ರಾಷ್ಟ್ರೀಯ ಅಂಗಾಂಗ ದಾನ ಎರಡ್ ಸಾವಿರದ ಇಪ್ಪತ್ತೈದು ಇಎಸ್ಐಸಿ ವೈದ್ಯಕೀಯ ಕಾಲೇಜು ಹಾಗೂ ಮಾದರಿ ಆಸ್ಪತ್ರೆಯಲ್ಲಿ ಜಾಗೃತಿ ಹೆಜ್ಜೆ. ರಾಜಾಜಿನಗರದ ಇಎಸ್ಐಸಿ ವೈದ್ಯಕೀಯ ಕಾಲೇಜು ಮತ್ತು ಮಾದರಿ ಆಸ್ಪತ್ರೆಗಳಲ್ಲಿಂದು ರಾಷ್ಟ್ರೀಯ ಅಂಗಾಂಗ ದಾನ ಎರಡ್ ಸಾವಿರದ ಇಪ್ಪತ್ತೈದು ಅಭಿಯಾನದ ಅಂಗವಾಗಿ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವೈದ್ಯಕೀಯ ವಿದ್ಯಾರ್ಥಿಗಳಿಂದ ಜಾಗೃತಿ ನಡಿಗೆ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನೀನು ಹೋದ ಮೇಲೆ ನಿನ್ನ ಜೀವ ಇನ್ನು ಕೆಲವರಲ್ಲಿ ಮುಂದುವರಿಯಲಿ ಎಂಬ ಘೋಷಣೆಗಳು ಮತ್ತು ಅರಿವು ಮೂಡಿಸುವ ಫಲಕಗಳೊಂದಿಗೆ ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ಸಿಬ್ಬಂದಿ ಆಸ್ಪತ್ರೆಯ ಆವರಣದಲ್ಲಿ ಜಾಥಾ ನಡೆಸಿದರು. ನಂತರ ವೈದ್ಯಕೀಯ ವಿದ್ಯಾರ್ಥಿಗಳು ನಾಟಕದ ಮೂಲಕ ಅಂಗಾಂಗ ದಾನದ ಮಾನವೀಯ ಮುಖ, ಅವಶ್ಯಕತೆ ಮತ್ತು ಸಮಾಜದಲ್ಲಿ ಅದರ ಬದಲಾವಣೆಯ ಶಕ್ತಿ ಕುರಿತು ಪ್ರಭಾವಶಾಲಿ ನಾಟಕವನ್ನು ಪ್ರದರ್ಶಿಸಿದರು. ಆಸ್ಪತ್ರೆಗೆ ಆಗಮಿಸಿದ ರೋಗಿಗಳು ಹಾಗೂ ಅವರ ಸಂಬಂಧಿಕರಿಗೆ ಅಂಗಾಂಗ ದಾನದ ಅರಿವು ಮೂಡಿಸಲಾಯಿತು. ವೈದ್ಯರು ಹಾಗೂ ವಿದ್ಯಾರ್ಥಿಗಳು ಅವರನ್ನು ಭೇಟಿ ನೀಡಿ ಈ ದಾನದ ಸರಳ ಪ್ರಕ್ರಿಯೆ, ಪವಿತ್ರತೆ ಮತ್ತು ಅವಶ್ಯಕತೆಗಳನ್ನು ವಿವರಿಸಿದರು. ಪ್ರತಿ ವರ್ಷ ಭಾರತದಲ್ಲಿ ಐದು ಲಕ್ಷಕ್ಕಿಂತ ಹೆಚ್ಚು ಜನರು ಅಗತ್ಯ ಅಂಗಾಂಗ ಸಿಗದೆ ಸಾವನ್ನಪ್ಪುತ್ತಿದ್ದಾರೆ. ಒಬ್ಬ ದಾನಿಯಿಂದ ಎಂಟು ಜನರ ಜೀವ ಉಳಿಸಲು ಸಾಧ್ಯವಿದೆ. ಕಾರ್ಯಕ್ರಮದ ಕೊನೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಅಂಗಾಂಗ ದಾನದ ಶಪಥ ಮಾಡಿದರು. ಅಂಗಾಂಗ ದಾನವೇ ನಿಜವಾದ ಜೀವದಾನ ಎಂಬ ಸಂದೇಶದಿಂದ ದಿನದ ಕಾರ್ಯಕ್ರಮ ಸಮಾಪ್ತಿಯಾಯಿತು. ಕಾರ್ಯಕ್ರಮದಲ್ಲಿ ಅಂಗರಚನಾ ಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸೀಮಾ ಎಸ್ಆರ್, ವಿಧಿವಿಜ್ಞಾನ, ಔಷಧ ಮತ್ತು ವಿಷಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವಿನಯ್ ಶೆಟ್ಟಿ, ಶಸ್ತ್ರಚಿಕಿತ್ಸಕ doctor Arun Kumar, doctor Girish, doctor Mallikarjuna Adibatti, doctor Alagiri, doctor Kamala, doctor Shyamala, doctor Chitra, doctor Archana, doctor Matthews, doctor Rakshit, doctor Ramesh, doctor Rakshit, doctor Darshan ಮತ್ತಿತರರು ಉಪಸ್ಥಿತರಿದ್ದರು.
ಗೋಸ್ಕರ ಒಂದು ವಾಕಥಾನ್ ಅಂತ ಇಟ್ಕೊಂಡಿದ್ದೀವಿ. ಹಾಗೇನೆ ನಮ್ಮ ಹುಡುಗರು ಇಲ್ಲಿ ಒಂದು ರೋಲ್ ಪ್ಲೇನ ಮಾಡಿದ್ರು, ಅಂಗಾಂಗ ರಚನೆ, ಅಂಗಾಂಗದ ಡೊನೇಷನ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡೋದಕ್ಕೋಸ್ಕರ. ಸೊ ನಾವು ಇವತ್ತು ಯಾಕೆ ಇವತ್ತು ನಾವು ಇಲ್ಲಿ ಮಾಡ್ತಾ ಇದ್ದೀವಿ ಅಂತಂದ್ರೆ, ಹದಿಮೂರನೇ ತಾರೀಕು ಇದು ವರ್ಲ್ಡ್ ಆರ್ಗನ್ ಡೊನೇಷನ್ ಡೇ. ಆದರೆ ನಮ್ಮ ಇಂಡಿಯಾದಲ್ಲಿ ಮೂರನೇ ತಾರೀಕು ಮಾಡ್ತೀವಿ ನಾವು. ಯಾಕಂದ್ರೆ ನೈನ್ಟೀನ್ ನೈಂಟಿ ಫೋರಲ್ಲಿ ಮೂರನೇ ತಾರೀಕು ಆಗಸ್ಟ್ ಸಕ್ಸಸ್ಫುಲ್ ಆಗಿ ಅಂಗಾಂಗನ ಕಸಿ ಮಾಡಿದ್ರು. ಸೊ ಅದಕ್ಕೋಸ್ಕರ ನಾವು ಇಂಡಿಯಾದಲ್ಲಿ ಮೂರನೇ ತಾರೀಕು ಮಾಡ್ತಾ ಇದ್ದೀವಿ. ಈ ಇದಕ್ಕೋಸ್ಕರ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲ ಜನರಿಗೆ ಇದ್ರ ಬಗ್ಗೆ ಇಂಪಾರ್ಟೆನ್ಸ್ ಏನು, ಅಂಗಾಂಗ ಅಂದ್ರೆ ಮೆದುಳು ನಿಷ್ಕ್ರಿಯ ಆದಾಗ ಯಾವ್ಯಾವ ಅಂಗಗಳನ್ನ ಅವರು ಡೊನೇಟ್ ಮಾಡ್ಬೋದು ಮತ್ತೆ ಯಾವ ಪೋರ್ಟಲಲ್ಲಿ ಹೋಗಿ ಅವರು ಅದನ್ನ ರಿಜಿಸ್ಟರ್ ಮಾಡ್ಕೋಬೇಕು. ಸೊ ಇದ್ರ ಬಗ್ಗೆ ಎಲ್ಲ ಮತ್ತೆ ತಪ್ಪು ಕಲ್ಪನೆಗಳು ಏನಿದೆ, ಸೊ ಅದನ್ನೆಲ್ಲ ಅದರಿಂದ ಹೊರಗೆ ಬರೋದಕ್ಕೋಸ್ಕರ ನಾವು ಈ ಜನಜಾಗೃತಿ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ.
ಡಾಕ್ಟರ್ ಸಚಿನ್ ಅಂತ. ಸೊ ಈ ದಿನ ನಾವು ಆರ್ಗನ್ ಡೊನೇಷನ್ನ ಪ್ರಮೋಟ್ ಮಾಡೋಕ್ಕೆ ಒಂದು ಸ್ಕಿಟ್ ಮಾಡಿದ್ವಿ. ಅದರಲ್ಲಿ ನಾವು ಏನು ಪ್ರಮೋಟ್ ಮಾಡೋಕ್ಕೆ ನೋಡಿದ್ವಿ ಅಂದರೆ, ಎಲ್ಲರೂ ಡೊನೇಟ್ ಮಾಡ್ಬೇಕು ಆರ್ಗನ್ನ. ಯಾಕಂದರೆ ಒಂದು ಮೆಟ್ರೋದಲ್ಲೇ ನೋಡಿ, ಒಂದು ಮೆಟ್ರೋ ಇರುತ್ತೆ, ಆದರೆ ಜನ ಎಷ್ಟಿರ್ತಾರೆ. ಅದೇ ಥರ ಡೋನರ್ಗಳು ಕಮ್ಮಿ ಇದ್ದಾರೆ, ಆದರೆ ರಿಸಿಪಿಯೆಂಟ್ಗಳು ತುಂಬ ಜಾಸ್ತಿ ಇದ್ದಾರೆ. ಅದರಿಂದ ನಾವೆಲ್ಲ ಆರ್ಗನ್ನ ಡೊನೇಟ್ ಮಾಡಬೇಕು. ಇದಕ್ಕೋಸ್ಕರನೇ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ, ಅಂಗದಾನ್ ಸಂಜೀವನಿ ಅಭಿಯಾನ್ ಅಂತ. ಸೊ ಈ ಪ್ರೋಗ್ರಾಮಲ್ಲಿ ನಾವು ಐದು ಸ್ಟೆಪ್ಸ್ ಅಷ್ಟೇ. ವೆಬ್ಸೈಟ್ಗೆ ಹೋಗ್ಬಿಟ್ಟು ರಿಜಿಸ್ಟರ್ ಆಗಿಬಿಟ್ಟು, ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಹಾಕ್ಬಿಟ್ಟು, ನೀವು ಯಾವ ಆರ್ಗನ್ನ ಡೊನೇಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಆರ್ಗನ್ನ ನೀವು ಅಲ್ಲಿ ಫಿಲ್ ಮಾಡಿಬಿಟ್ಟು ಫಾರ್ಮಲ್ಲಿ ನೀವು ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಬೋದು. ಇದರಿಂದ ತುಂಬ ಜನರ ಬಾಳಲ್ಲಿ ನೀವು ಬೆಳಕನ್ನು ಮೂಡಿಸ್ಬೋದು. Thank you.
Day awareness ಮಾಡ್ತಾ ಇದ್ದೀವಿ. ಇದರಿಂದ ಪಬ್ಲಿಕ್ ಅವೇರ್ನೆಸ್ ಅಂದ್ರೆ ಲೈವ್ ಆರ್ಗನ್ ಡೊನೇಷನ್ ಒಂದು ಇರುತ್ತೆ, ಸತ್ ಮೇಲೂ ಆರ್ಗನ್ ಡೊನೇಷನ್ ಮಾಡ್ಬೋದು. ಲೈವ್ ಅಲ್ಲಿ ಮಾಡಿದಾಗ ಕೆಲವು ಅಂಗಗಳು ಮಾತ್ರ ತಕೊಬೋದು. ಸೊ ಆರ್ಗನ್ ಡೊನೇಷನ್ ಮಾಡಿ ಸತ್ತ ಮೇಲೆ ಎಂಟು ಜನಕ್ಕೆ ಉಪಯೋಗ ಅಂತ ಇ- ಇರೋದ್ರಿಂದ ಎಲ್ಲರಿಗೂ ಒಂದು ತಮ್ಮ ಅಂಗಾಂಗ ದಾನ ಮಾಡಿ ಒಂದು ಶ್ರೇಷ್ಠತೆಯನ್ನು, ತಮ್ಮ ಜೀವಮಾನದ ಒಂದು ಶ್ರೇಷ್ಠತೆಯನ್ನು ಮೆರೆಬೇಕು. ಇದರಿಂದ ಏನಾಗುತ್ತೆ, ತಾವು ಹೋದ್ಮೇಲೂ ಇನ್ನೊಬ್ಬರ ಮುಖ ಇನ್ನೊಬ್ಬರ ಜೀವನನ್ನು ತಾವು ಉಳಿಸಬಹುದು ಅನ್ನೋದೊಂದು ಅವೇರ್ನೆಸ್ ಅನ್ನು ನಾವು ಕ್ರಿಯೇಟ್ ಮಾಡ್ತಾ ಇದೀವಿ. ಸೊ ಎಲ್ಲರೂ ತಮ್ಮ ತಮ್ಮ ಹೆಸರನ್ನು ಆ ಪೋರ್ಟಲ್ ಅಲ್ಲಿ ಹೋಗಿ ನೋಂದಾಯಿಸಿ ಈ ಅಂಗದಾನನ್ನು ಒಬ್ಬರಿಂದ ಒಬ್ಬರು mouth to mouth awareness spread ಮಾಡಿ ಜಾಸ್ತಿಯಾಗಿ ಮಾಡಿದ್ರೆ ನಾವು ಜಾಸ್ತಿ ಜೀವನ ಉಳಿಸಬಹುದು ಅನ್ನೋದು ಈ ಮುಖಾಂತರ ನಾವು ಆ, ಒಂದು ಪ್ರೋಗ್ರಾಮ್ ಅನ್ನು ಅವೇರ್ನೆಸ್ ಮಾಡ್ತಾ ಇದ್ದೀವಿ.